ಕೇಂದ್ರ ಸಚಿವ ಅಮಿತ್ ಶಾ ಅಂಬೇಡ್ಕರ್ ವಿರೋಧಿ ಹೇಳಿಕೆ ಖಂಡಿಸಿ ದಲಿತ ಮುಖಂಡರಿಂದ ಪ್ರತಿಭಟನೆ. ಹೌದು ವೀಕ್ಷಕರೇ, ಇಂದು ಹಾವೇರಿ ಜಿಲ್ಲೆ ಸವಣೂರು ತಾಲೂಕಿನ ತಹಶೀಲ್ದಾರ್ ಕಾರ್ಯಾಲಯ ಮುಂದೆ ವಿವಿಧ ದಲಿತ ಮುಖಂಡರು ಸೇರಿಕೊಂಡು ಸಂಸತ್ ಅಧಿವೇಶನ ರಾಜ್ಯಸಭಾ ಭಾಷಣದಲ್ಲಿ ಕೇಂದ್ರ ಗೃಹ ಸಚಿವರಾದ ಅಮಿತ್ ಶಾ ಅವರು ಭಾಷಣ ಮಾಡುವ ವೇಳೆ ಅಂಬೇಡ್ಕರ್ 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 ಹೆಸರು ಫ್ಯಾಷನ್ ಆಗಿಬಿಟ್ಟಿದೆ, ಅದನ್ನು ಬಿಟ್ಟು ದೇವರ ಜಪ ಮಾಡಿದರೆ ಸ್ವರ್ಗಕ್ಕೆ ಹೋಗ್ತೀರಿ ಎಂದು ಸಂವಿಧಾನ ಶಿಲ್ಪಿ ಭಾರತ ರತ್ನ ಬಾಬಾ ಸಾಹೇಬರನ್ನು ಅವಮಾನಿಸಿದ ಕೇಂದ್ರ ಸಚಿವರಾದ ಅಮಿತ್ ಶಾರನ್ನು ಕೂಡಲೇ ಲೋಕಸಭಾ ಸದಸ್ಯತ್ವದಿಂದ ರದ್ದುಪಡಿಸಿ ಅವರ ಮೇಲೆ ಅಟ್ರಾಸಿಟಿ ಕೇಸನ್ನು ಹಾಕಿ ಹಾಗೂ ದೇಶದ್ರೋಹಿ ಪ್ರಕರಣವನ್ನು ದಾಖಲಿಸಿ ಭಾರತ ದೇಶದಿಂದ ಗಡಿಪಾರು ಮಾಡಬೇಕೆಂದು ಆಗ್ರಹಿಸಿ ಪ್ರತಿಭಟನೆಯನ್ನು ಮಾಡಿದರು. ಈ ಪ್ರತಿಭಟನೆಯಲ್ಲಿ ಆನಂದ್ ವಡಕಮ್ಮನವರ್ ಹಾಗೂ ಲಕ್ಷ್ಮಣ್ ಕಣವಳ್ಳಿಯವರು ಮಾತನಾಡಿ, ಭಾರತ ರತ್ನ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ದೇಶಕ್ಕೆ ಮಾದರಿಯಾಗಿದ್ದು ಹಾಗೂ ಸಂವಿಧಾನ ಶಿಲ್ಪಿಯಾಗಿದ್ದು ಇವರಿಗೆ ಸಹಿಸಲಾರದು. ಭಾರತೀಯ ಜನತಾ ಪಾರ್ಟಿಯ ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಇವರದು ಇವಾಗ ಬಣ್ಣ ಬಯಲಾಗಿದೆ. ಮನದಲ್ಲಿ ಇದ್ದಂತ ಮಾತನ್ನು ಆಡಿ ನಮ್ಮ ನಿಮ್ಮ ಸಂವಿಧಾನ ಶಿಲ್ಪಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಅವಮಾನ ಮಾಡಿದ್ದಾರೆ. ಇನ್ನೂ ಅನೇಕ ಮಾತನ್ನು ಮಾತಾಡಿ ಆಕ್ರೋಶವನ್ನು ವ್ಯಕ್ತಪಡಿಸಿದರು. ಮಾನ್ಯ ತಾಲೂಕು ಉಪ ಅಧಿಕಾರಿಗಳ ಮುಖಾಂತರ ಮಾನ್ಯ ರಾಷ್ಟ್ರಪತಿಗಳಿಗೆ ಸವಣೂರಿನ ವಿವಿಧ ಸಮಾಜ ದಲಿತ ಮುಖಂಡರುಗಳು ಮನವಿಯನ್ನ ಸಲ್ಲಿಸಿದರು. ಈ ಸಂದರ್ಭದಲ್ಲಿ ದಲಿತ ಮುಖಂಡರಾದ ಲಕ್ಷ್ಮಣ್ ಕನವಳ್ಳಿ, ನಾಗರಾಜ್ ಹರಿಜನ, ಗಂಗಪ್ಪ ಹರಿಜನ, ಆನಂದ ವಡಕಮ್ಮನವರ್, ರಾಘವೇಂದ್ರ ಬಾಲೆಹೊಸೂರು, ಮನೋಜ್ ದೊಡ್ಡಮನಿ, ಸುರೇಶ್ ತಳವಾರ್, ಮಂಜುನಾಥ್ ಮಳ್ಳಿಹಳ್ಳಿ, ಮುತ್ತು ಲಕ್ಷ್ಮೇಶ್ವರ, ಲಕ್ಷ್ಮಣ್ ಮುಗಳಿ, ಬಾಬನ ಸಾಹೇಬ ರಾಯಚೂರ, ಶಂಕರ್ ಮರ್ಗಪ್ಪನವರ್, ದ್ಯಾಮಣ್ಣ ಪೂಜಾರ, ಪ್ರಶಾಂತ್ ಮುಗಳಿ, ರಾಜು ಮುರ್ಗಪ್ಪನವರ, ಎಂಆರ್ ಮೈಲಮ್ಮನವರ್ ಅನೇಕ ದಲಿತ ಮುಖಂಡರು ಉಪಸ್ಥಿತರಿದ್ದರು. ವರದಿಗಾರರು ಮುನ್ನಾ ಗೌಡಗೇರಿ ಜೊತೆ ಪ್ರಶಾಂತ್ ಮುಗಳಿ, JN public news, Haveri ಜಿಲ್ಲೆ.
ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ನಮ್ಮೆಲ್ಲರ ಬದುಕು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ದಲಿತರ ಕೂಗು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ದಲಿತರ ಕೂಗು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ.
ಜೈ ಭೀಮ್, ಜೈ ಭೀಮ್, ಜೈ ಭೀಮ್,
ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ದಲಿತರ ಕೂಗು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ದಲಿತರ ಕೂಗು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಅಂಬೇಡ್ಕರ್ ಅವರಿಗೆ.
ವಿರೋಧಿ ಹೇಳಿಕೆ ನೀಡಿದಂತ ಅಮಿತ್ ಶಾ ಅವರಿಗೆ, ಅಂಬೇಡ್ಕರ್ ಅವರ ಬಗ್ಗೆ ಅವಹೇಳನಕಾರಿ ಮಾತಾಡಿದಂತ ಅಮಿತ್ ಶಾ ಅವರಿಗೆ ಧಿಕ್ಕಾರ, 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 ಧಿಕ್ಕಾರ.
ನನ್ನೆಲ್ಲ ಆತ್ಮೀಯ ದಲಿತ ಸಂಘಟನೆಯ ಮುಖಂಡರು, ನಾವೆಲ್ಲರೂ ಇವತ್ತು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಅನುಯಾಯಿಗಳು, ಅವರ ಭಕ್ತರು, ಇವತ್ತು ಅವ್ರ ಬಗ್ಗೆ ಏನು ಅಪಪ್ರಚಾರ ಒಂದು ಸಂಸತ್ತಿನಲ್ಲಿ ಏನು ಹೇಳಿಕೆಯನ್ನ ಕೊಟ್ಟಿದ್ದಾರೆ, ಸೊ ಅದರ ವಿರೋಧವಾಗಿ ಅವರಿಗೆ ರಾಜೀನಾಮೆನ ಕೂಡಲೇ ಅವರ ಒಂದು ರಾಜೀನಾಮೆಯನ್ನ ತೆಗೆದುಕೊಳ್ಬೇಕಂತೇಳಿ ನಮ್ಮೆಲ್ಲ ದಲಿತ ಮುಖಂಡರಿಂದ ಇವತ್ತು ಒಂದು ಮನವಿಯನ್ನು ಕೂಡ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾವೆ. ಅಂತ ಅಮಿತ್ ಶಾ ಅವರು ಏನೋ ಒಂದು ಸಂಸತ್ತಿನಲ್ಲಿ 18ನೇ ತಾರೀಕು ಅಧಿವೇಶನದೊಳಗಡೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಬಗ್ಗೆ ರಾಜ್ಯಸಭೆಯಲ್ಲಿ ಭಾಷಣ ಮಾಡಬೇಕಾದ್ರೆ ಅಂಬೇಡ್ಕರ್ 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 ಏನಿದು ಒಂದು ಫ್ಯಾಷನ್ ಆಗಿಬಿಟ್ಟಿದೆ ಅಂತಂದು ಹೇಳಿದ್ದಾರೆ. ಸೊ ಅವರಿಗೆ ಇದು ಒಂದು ರೀತಿ ಫ್ಯಾಷನ್ ಇರ್ಬೋದು. ಇಲ್ಲಿ ಅಂಬೇಡ್ಕರ್ ಅಂದ್ರೆ ನಮ್ಗೆ ದೇವರ ಸಮಾನ, ಕೋಟ್ಯಾಂತರ ಜನರ ಒಂದು ದೇವರಿಗೆ ಸಮಾನ ಇರ್ತಕ್ಕಂಥ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಅವತ್ತೇನು ಸದನದಲ್ಲಿ ಈ ಒಂದು ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಅವರಿಗೆ ನಿಜವಾಗ್ಲೂ ಕೂಡ ಸಂವಿಧಾನದ ಮೇಲೆ, ಸಂವಿಧಾನ ಬರೆದಂತ ಈ ಒಂದು ವ್ಯಕ್ತಿ ದೇವರಾದಂತ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಮೇಲೆ ಯಾವುದೇ ರೀತಿ ಗೌರವ ಇಲ್ಲ ಅಂತಂದು ಅವರು ಒಂದು ತೋರಿಸ್ಕೊಟ್ಟಿದ್ದಾರೆ. ಸೊ ಹಾಗಾಗಿ ಅವರನ್ನ ಕೂಡಲೇ ರಾಜೀನಾಮೆಯನ್ನ ತೆಗೆದುಕೊಳ್ಬೇಕಂತಂದು ಈ ಮೂಲಕ ನಾವೆಲ್ಲರೂ ಒತ್ತಾಯವನ್ನ ಮಾಡ್ತಾ ಇದ್ದೇವೆ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಈ ದೇಶದ ಎಲ್ಲ ಜನಾಂಗದ ಎಲ್ಲ ಧರ್ಮಗಳಿಗೆ ಬರೆದಂತ ಒಂದು ಸಂವಿಧಾನ. ಸೊ ಆ ಸಂವಿಧಾನದ ಅಡಿಯಲ್ಲಿ ಇವತ್ತು ಅವರು ಆ ಒಂದು ಚೇರ್ ಒಳಗಡೆ ಆರಿಸಿ ಹೋಗಿ ಕುತ್ಕೊಂಡು ಅವರ ಬಗ್ಗೆ ಒಂದು ಅವಹೇಳನಕಾರಿ ಮಾತುಗಳನ್ನು ಆಡಿದ್ದಾರೆ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನವನ್ನ ಬರೆದೇ ಹೋಗಿದ್ರೆ ಏನು ಇವತ್ತು ಮಾನ್ಯ ಪ್ರಧಾನಮಂತ್ರಿಗಳೇನಿದ್ದಾರೆ ಅವರು ಇವತ್ತು ಟೀಮ್ ಆರ್ತಕ್ಕಂತ ಒಂದು ಪರಿಸ್ಥಿತಿ ಇರ್ತಿತ್ತು. ಅವರ ಒಂದು ಸಂವಿಧಾನವನ್ನು ಬರೆದಿದ್ದಕ್ಕೋಸ್ಕರ ಇವತ್ತು ಭಾರತದ ಒಂದು ಪ್ರಧಾನಮಂತ್ರಿ ಹುದ್ದೆಯಲ್ಲಿ ಅಲಂಕರಿಸಿದ್ದಾರೆ. ಅಮಿತ್ ಶಾ ಅವರು ಕೂಡ ಗೃಹ ಮಂತ್ರಿಗಳಾಗಿ ಆ ಒಂದು ಅಧಿಕಾರವನ್ನ ಸ್ವೀಕಾರ ಮಾಡಿಕೊಂಡು ಅಧಿಕಾರವನ್ನ ನಡೆಸ್ತಾ ಇದ್ದಾರೆ. ಇಂಥ ಒಂದು ಪರಿಸ್ಥಿತಿಯಲ್ಲಿ ಸಂವಿಧಾನದ ಬಗ್ಗೆ, ಸಂವಿಧಾನ ಬರೆದಂತ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಬಗ್ಗೆ ಏನು ಇವರ ಒಂದು ಮನಸ್ಥಿತಿಯನ್ನ ತೋರಿಸಿದ್ದಾರೆ, ಇಂಥವರ ವಿರುದ್ಧ ತಕ್ಷಣ ಕಠಿಣ ಕ್ರಮ ಕೈಗೊಂಡು ಇವರ ಒಂದು ರಾಜೀನಾಮೆಯನ್ನು ಪಡ್ಕೊಳ್ಬೇಕಂತಂದು ಈ ಮೂಲಕ ಒತ್ತಾಯ ಮಾಡ್ತಾ ಇದ್ದಾರೆ.
ಸಚಿವ ಅಮಿತ್ ಶಾ ಅವರಿಗೆ, ಅವಿವೇಕಿ ಅಮಿತ್ ಶಾ ಅವರಿಗೆ, ಅಂಬೇಡ್ಕರ್ ಕೊಟ್ಟ ಭಿಕ್ಷೆಯಲ್ಲಿ ಬದುಕ್ತಿರೋ ಅಮಿತ್ ಶಾ ಅವರಿಗೆ.
ಸವಣೂರು ತಾಲೂಕು ಆನಂದ್ ಅಂತ ಆನಂದ್ ವರ್ಕನ್ನವರು ಅಂಬೇಡ್ಕರ್ ನಗರದ ನಿವಾಸಿ. ಏನು 18ನೇ ತಾರೀಕು ಮಾನ್ಯ ಗೃಹ ಮಂತ್ರಿಗಳಾದಂಥ ಅಮಿತ್ ಶಾ ಅವರು ಈ ಒಂದು ಸದನದಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಬಗ್ಗೆ ಅಂಬೇಡ್ಕರ್ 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 ಇದು ಒಂದು ವ್ಯಸನ ಆಗಿ ಹೋಗ್ಬಿಟ್ಟಿದೆ, ಇದರ ಬದಲು ದೇವರ ನಾಮಸ್ಮರಣೆಯನ್ನು ಮಾಡಿದರೆ 7 ಕೋಟಿ ಪುಣ್ಯ ಆದರೂ ಬರ್ತಿತ್ತು ಈ ಜನರಿಗೆ ಅನ್ನೋ ಒಂದು ಹೇಳಿಕೆಯನ್ನು ಕೊಟ್ಟಿದ್ದಾರೆ. ನಾನು ಅಮಿತ್ ಶಾ ಅವರಿಗೆ ಈ ಮೂಲಕ ಕೇಳ್ಕೊಳ್ಳೋದೇನಂತಂದರೆ, ನಮಗೆ ಅಂತಂದರೆ ಲಕ್ಷಾಂತರ ಲಕ್ಷಾಂತರ ಈ ಭಾರತ ದೇಶದೊಳಗಡೆ ದಲಿತರು, ಹಿಂದುಳಿದಂಥ ಜನಾಂಗದವರು, ಎಲ್ಲ ಜಾತಿ ಜನಾಂಗದವರಿಗೂ ಕೂಡ ನಮ್ಮ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರೊಂದು ಸಂವಿಧಾನವನ್ನು ಕೊಟ್ಟಿದ್ದಾರೆ. ಸೊ ಆ ಒಂದು ಸಂವಿಧಾನದ ಅಡಿಯಲ್ಲಿ ಎಲ್ಲರೂ ಕೂಡ ಆ ಒಂದು ಚೌಕಟ್ಟಿನೊಳಗಡೆ, ಕಾನೂನು ವ್ಯಾಪ್ತಿಯೊಳಗಡೆ ಇವತ್ತು ಜೀವನವನ್ನು ಮಾಡ್ಕೊಳ್ತಾ ಬರ್ತಾ ಇದ್ದಾರೆ. ಇದು ಯಾವುದನ್ನು ಲೆಕ್ಕಿಸದೆ ಅವರು ಯಾವ ರೀತಿಯಾಗಿ ಹೇಳಿಕೆಯನ್ನು ಕೊಟ್ಟಿದ್ದಾರೋ ಗೊತ್ತಿಲ್ಲ. ಈ ಒಂದು ಹೇಳಿಕೆಯಿಂದ ಅವರ ಮನಸ್ಥಿತಿ ಹೆಂಗಿದೆ ಎಂಬುದನ್ನು ತೋರಿಸ್ಕೊಟ್ಟಿದೆ. ಅವ್ರು ಇಷ್ಟು ದಿನ ಒಳಗಡೆ ಇಟ್ಕೊಂಡು ಬಹಿರಂಗ ಪಡಿಸ್ತಿರ್ಲಿಲ್ಲ ಅಂಬೇಡ್ಕರ್ ಅವ್ರ ಬಗ್ಗೆ ಇತ್ತು, ಆದರೆ ಒಳಗಡೆ ಇಟ್ಕೊಂಡು ಇಷ್ಟು ದಿವಸ ಒಳಗಡೆ ಇಟ್ಕೊಂಡಿದ್ರು. ಇವತ್ತು ಆ ಒಂದು ಸತ್ಯನ ಹೊರಗೆ ಹಾಕಿದ್ದಾರೆ. ಸೊ ಹಾಗಾಗಿ ಇವ್ರಿಗೆ ನಾನು ಹೇಳ್ಕೊಳ್ಳೋದು ಏನಂತಂದ್ರೆ, ದೇವರ ನಾಮಸ್ಮರಣೆಯನ್ನು ಹೇಳ್ತಾ ಇದ್ದೀರಲ್ಲ, ಇದು ಯಾವ ದೇವರು ಕೂಡ ನಮಗೆ ಏನು ಮಾಡೋಕ್ಕಾಗ್ತಿರ್ಲಿಲ್ಲ. ನಾವು ಲಕ್ಷಾಂತರ ಜನರು ಎಷ್ಟೋ ಒಂದು ಸ್ಥಿತಿಗತಿ, ಎಂಥ ಒಂದು ಸಂದಿಗ್ಧ ಸ್ಥಿತಿ ಒಳಗಡೆ ಬದುಕ್ತಾ ಇದ್ದೇವೆ ಅನ್ನೋದನ್ನ ಇವರು ಕಂಡಿರ್ಲಿಲ್ಲ. ನಮಗೆ ಕುಡಿಲಿಕ್ಕೆ ನೀರು ಕೊಡಲಿಲ್ಲ ಅಂತ ಒಂದು ಪರಿಸ್ಥಿತಿ ಇತ್ತು. ನಮ್ಮ ಹಿಂದೆ ಕಸಬರಿಗೆ ಕಟ್ಟಿದ್ರು, ಉಗುಳಿದ್ರೆ ಮುಂದೆ ಚಿಪ್ಪಿತ್ತು ಅಂತ ಪರಿಸ್ಥಿತಿ. ಮತ್ತೆ ಏನು ಇವಾಗ ಹೆಣ್ಮಕ್ಳು ಗಂಡ ಸತ್ತ ತಕ್ಷಣ ಏನು ಅವ್ರ ಚಿತೆಗೆ ಹಾಕಿ ಅವ್ರನ್ನ ಸುಡ್ಬೇಕನ್ನೋದು ಏನಿತ್ತಲ್ಲ, ಅಂತವೆಲ್ಲ ನಾವು ವಿರೋಧ ಮಾಡಿದವ್ರು ಯಾರು? ಮಹಿಳೆಯರಿಗೆ ಸಮಾನ ಒಂದು ಸ್ಥಾನಮಾನಗಳನ್ನ ಕೊಟ್ಟವ್ರು ಯಾರು? ಎಲ್ಲ ಜಾತಿ ಧರ್ಮದವರು ಬದುಕಬೇಕು, ಹೀಗೆ ಬದುಕಬೇಕು, ಪ್ರತಿಯೊಬ್ಬ ಮನುಷ್ಯನಿಗೂ ಸಮಾನತೆ ಬರಬೇಕು ಅನ್ನೋ ಒಂದು ಸಂವಿಧಾನವನ್ನ ಕೊಟ್ಟಂತ ವ್ಯಕ್ತಿಗೆ ನೀವು ಈ ರೀತಿ ಮಾತಾಡ್ತೀರಾ ಅಂತಂದ್ರೆ ನೀವು ಯಾವ ಸೀಮೆ ಗೃಹ ಮಂತ್ರಿ? ನಿಮಗೆ ನಾಚಿಕೆ ಮಾನ ಮರ್ಯಾದೆ ಇದ್ರೆ ಸದನದಲ್ಲಿ ರಾಜೀನಾಮೆ ಕೊಟ್ಟು ಹೊರ ಬರ್ಬೇಕು ನೀವು.
ಹೌದು, ನಾವು ಇದೇ ರೀತಿಯಾಗಿ ಇವ್ರ ಹೇಳಿಕೆಯನ್ನ ಖಂಡಿಸಿ ಅದನ್ನ ಅವ್ರ ಕೂಡಲೇ ಅಟ್ರಾಸಿಟಿ ದಾಖಲೆಯನ್ನು ಮಾಡಿಕೊಂಡು ಅವ್ರ ರಾಜೀನಾಮೆಯನ್ನು ತಗೊಳ್ಬೇಕು ಅಂತಂದು ಈ ಮೂಲಕ ಒತ್ತಾಯ ಮಾಡ್ತಾ ಇದ್ದೀನಿ. ರಾಷ್ಟ್ರದ್ರೋಹಿ ಪ್ರಕರಣ ಇದು.
ಮುಂದಿನ ನಡೆ ಏನು?
ಮುಂದಿನ ನಡೆ ನಾವು ಈಗ ಏನಾದರೂ ಅವ್ರಿಗೆ ರಾಜೀನಾಮೆ ಕೊಳ್ಳಿಲ್ಲ ಅಂತಂದ್ರೆ ನಮ್ದು ಇನ್ನೂ ತಾಲೂಕಿನಾದ್ಯಂತ ಜಿಲ್ಲೆಯಾದ್ಯಂತ ಉಗ್ರ ಹೋರಾಟವನ್ನ ಮಾಡ್ತಾ ಇದ್ದೀವಿ. ಇದು ಬರೇ ಒಂದೇ ದಲಿತ ಸಮುದಾಯ ಅಂತ ಇಲ್ಲ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಭಕ್ತಾದಿಗಳು, ಅವರ ಅನುಯಾಯಿಗಳು, ಅವರ ತತ್ವ ಸಿದ್ಧಾಂತಗಳನ್ನ ಅಳವಡಿಸಿಕೊಂಡು ಬದುಕ್ತಾ ಇರ್ತಕ್ಕಂಥ ಲಕ್ಷಾಂತರ ಜನರಿದ್ದಾರೆ. ಅವರು ಬೀದಿಗಿಳಿತಾರೆ ಮುಂದಿನ ದಿನದಲ್ಲಿ. ನೀವು ಯಾವುದೇ ರೀತಿ ಅವರ ವಿರುದ್ಧ ಕ್ರಮ ಕೈಗೊಳ್ಳದೆ ಹೋದ್ರೆ ನಾವೆಲ್ಲರೂ ಬೀದಿಗಿಳಿದು ಹೋರಾಟವನ್ನು ಮಾಡಬೇಕಾಗತ್ತೆ. ಈ ಮೂಲಕ ಎಚ್ಚರಿಕೆ ತಿಳ್ಕೊಂತಿರೋ, ವಿನಂತಿ ತಿಳ್ಕೊಂತಿರೋ ಗೊತ್ತಿಲ್ಲ. ದಲಿತ ಸಮುದಾಯದವರು ಏನು ಬಿಟ್ಟಿ ಏನು ಸಿಕ್ಕಿಲ್ಲ ಇವರಿಗೆ. ಏನ್ ತಿಳ್ಕೊಂಡಿದ್ದಾರೆ ಇವರು? ನಿಮ್ಗೆ ದೇವ್ರು ಇರ್ಬೋದು, ನಿಮ್ಗೆ ಮನೆ ಕಳುವಾದ್ರೆ ನೀವು ಹೋಗಿ ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಡ್ತೀರಾ, ಅದನ್ನ ಕೊಟ್ಟವ್ರು ಯಾರು ಸ್ವಾಮಿ ನಿಮ್ಗೆ? ದೇವ್ರಿಗೆ ಕೇಳ್ಬೋದಲ್ಲ, ದೇವ್ರ ಗುಂಡಿ ಕಳುವಾಗುತ್ತೆ, ದೇವ್ರ ಹಣ ಕಳುವಾಗುತ್ತೆ, ಅವಾಗ ಹಾಗಾದ್ರೆ ದೇವ್ರು ಕೊಡ್ತಾನಂತ ಸುಮ್ಮನೆ ಇರ್ಬೋದಲ್ಲ ನೀವು. ಪೊಲೀಸ್ ಸ್ಟೇಷನ್ಗೆ ಯಾಕೆ ಹೋಗಿ ಕಂಪ್ಲೇಂಟ್ ಕೊಡ್ತೀರಾ? ಅದನ್ನ ಕೊಟ್ಟವ್ರು ಯಾರು ನಿಮಗೆ? ಇಂಥವೆಲ್ಲ ಅಧಿಕಾರವನ್ನ ಸ್ವೀಕಾರ ಮಾಡಿಕೊಂಡು ಅವ್ರು ಕೊಟ್ಟ ಭಿಕ್ಷೆಗಳನ್ನ ಪಡೆದುಕೊಂಡು ಅವ್ರ ಮೇಲೆ ಅವ್ರ ಬಗ್ಗೆ ಅವಹೇಳನಕಾರಿ ಮಾತುಗಳನ್ನ ಆಡ್ತಿರಲ್ಲ, ನಿಮಗೆ ನಾಚಿಕೆ ಇಲ್ವಾ? ನಾನು ಈ ಮೂಲಕ ಮಾನ್ಯ ರಾಷ್ಟ್ರಪತಿಗಳಲ್ಲಿ ಹಾಗೂ ರಾಜ್ಯಪಾಲರಲ್ಲಿ ವಿನಂತಿಯನ್ನ ಮಾಡ್ಕೋತಾ ಇದ್ದೇನೆ. ಈ ಕೂಡಲೇ ಏನು ಗೃಹ ಮಂತ್ರಿಗಳಿದ್ದಾರೆ ಅಮಿತ್ ಶಾ ಅವರು, ಅವರ ರಾಜೀನಾಮೆ ತೆಗೆದುಕೊಳ್ಬೇಕು.
ಮೋದಿ ಮೋದಿ ಅಂತಿದ್ರಲ್ಲ, ಮೋದಿ ಮೋದಿ ಅಂತಂದ್ರೆ ಓಟಿಗಾಗಿ ಮೋದಿ ಮೋದಿ ಅಂತಿದ್ರಲ್ಲ, ಇವು ಯಾವ ಲೋಕಕ್ಕೆ ಹೋಗ್ತಾರೆ ಇವ್ರು ಅನ್ನೋರೆಲ್ಲ ಚೀಲಗಳು. ಅಂಬೇಡ್ಕರ್ ಅಂದ್ರೆ ನೀ ಹೇಳೋ ಲೆಕ್ಕ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅಂಬೇಡ್ಕರ್ ಅಂತಂದ್ರೆ ಅವ್ರು ನರ್ಕಕ್ಕೆ ಹೋಗ್ತಾರ, ರಾಮ ಜಪ ಮಾಡಿದ್ರೆ ಅವರು ಸ್ವರ್ಗಕ್ಕೆ ಹೋಗ್ತಾರ ಅಂತ ಹೇಳ್ತೀಯ. ಮೋದಿ ಅನ್ನೋರು ಎರಡಕ್ಕೂ ಹೋಗಂಗಿಲ್ಲ, ಅವರು ಸೆಂಟ್ರಲ್ ನಿಂತು ಬಿಡ್ತಾರೆ ಅವರು. ಮಿಸ್ಟರ್ ಮೋದಿ ನೋಡು, ಇನ್ನು ಮೇಲೆ ಬಾಯಿ ನಾಲ್ಗಿ ಎಲ್ಲ ಬಿಗಿಡ್ದು ಮಾತಾಡಿ. ನೀನು ಗಡಿಪಾರಾದಂಥ ವ್ಯಕ್ತಿ ಇದ್ದೀದಿ. ನೀನು ಈ ಗಡಿ ಗುಜರಾತ್ ಗಡಿಪಾರಾದಂಥ ವ್ಯಕ್ತಿ, ಅದು ಗಡಿಪಾರಾದ ವ್ಯಕ್ತಿಗೆ ನೀನು ಮತ್ತೆ ನೀನು ಅಧಿಕಾರವನ್ನು ಕೊಟ್ಟಿದ್ದಾರಪ್ಪ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್. ಬಾಬಾ ಸಾಹೇಬ್ ಅಂಬೇಡ್ಕರ್ ಬರೆದಂಥ ಸಂವಿಧಾನ, ಆ ಸಂವಿಧಾನ ಬರೆದಂಥ ವ್ಯಕ್ತಿಗೆ ಕೀಳಾಗಿ ಮಾತಾಡ್ತಿಲ್ಲ. ಈ ಕೂಡಲೇ ರಾಷ್ಟ್ರಪತಿಗಳು ಅವ್ರ ಮ್ಯಾಗ ಸೂಕ್ತ ಕಾನೂನು ಕ್ರಮ ತಗೋಬೇಕು, ಅವ್ರ ಮೇಲೆ ಅಟ್ರಾಸಿಟಿ ಕೇಸ್ ಹಾಕ್ಬೇಕು, ದೇಶ ಗಡಿಪಾರು ಮಾಡ್ಬೇಕು. ಯಾಕೆ ಸುಪ್ರೀಂ ಕೋರ್ಟ್ ಆದೇಶ ಮಾಡಿದ್ವಿ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರಿಗೆ ಯಾರು ಅವಹೇಳನ ಮಾಡ್ತಾರ ಅವರನ್ನೇ ಸೂಕ್ತ ಕಾನೂನು ಕ್ರಮ ತಗೋಬೇಕು ಅಂತ ಆರ್ಡರ್ ಆಗೈತಿ. ಆ ಆರ್ಡ್ರನ್ನ ರಾಷ್ಟ್ರಪತಿಗಳು ಇದನ್ನ ಅನುಮೋದನೆ ಮಾಡಿ ನಮ್ಮ ಮನವಿ ಮುಖಾಂತರ ತಗೊಂಡು ಅವರಿಗೆ ಗಡಿಪಾರು ಮಾಡ್ತಾರೋ ಏನೋ ರಾಜೀನಾಮೆ ತಗೊಂತಾರೋ, ಅದು ಮುಂದಿನ ದಿನಗಳ ಸೂಕ್ತ ಕಾನೂನು ಕ್ರಮ ತಗೊಳ್ಳಿಲ್ಲ ಅಂದ್ರೆ ಇನ್ನು ಮುಂದೆ ದೇಶಾದ್ಯಂತನ, ರಾಜ್ಯ ಅಲ್ಲ ಇದಲ್ಲ, ದೇಶಾದ್ಯಂತ ಉಗ್ರ ಹೋರಾಟವನ್ನು ಮಾಡಬೇಕಾಗ್ತದೆ ಅಂತಂದ್ರೆ ನಿಮ್ಗೆ ಎಚ್ಚರಿಕೆ ಗಂಟೆ ಕೊಡ್ತಾ ಇದ್ದೇನೆ.
ನಿಮ್ಮ ಮನವಿಯನ್ನು ತಗೊಂಡು
ಜೈ ಭೀಮ್.